ನಮಸ್ಕಾರ. ನಾಳೆ ದಿವಸ ರಾಮದುರ್ಗ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಕರ್ನಾಟಕದ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮವನ್ನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ತಾಯಿ ಭುವನೇಶ್ವರಿಯ ಮೆರವಣಿಗೆಯನ್ನು ರಾಮದುರ್ಗ ತಾಲೂಕಿನ ಬೀದಿ ಬೀದಿಗಳಲ್ಲಿ, ಅಂದರೆ ಅಂಬೇಡ್ಕರ ಮಾರ್ಗವಾಗಿ ವಿಧಾನಸೌಧದವರೆಗೆ ತಾಯಿ ಭುವನೇಶ್ವರಿಯ ಮೆರವಣಿಗೆ ಮತ್ತು ಡಿ ಜೆ ಕ ಒಂದು ಡಿ ಜೆ ನೇತ್ರ ನೃತ್ಯದೊಂದಿಗೆ ಎಲ್ಲ ಕನ್ನಡದ ಅಭಿಮಾನಿಗಳಿಗೆ ಒಂದು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಅವೆಲ್ಲರೂ ನಾಳೆ ಪಾಲ್ಗೊಳ್ಳಬೇಕು. ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇದು ಸುಮಾರು ಒಂದು ಇಪ್ಪತ್ತಾರು ವರ್ಷ ರ- ಇದು ರಕ್ಷಣಾ ವೇದಿಕೆಯ ಆ, ಸ್ಥಾಪನೆಯಾಗಿದ್ದು, ನಾವು ಸರಿಸುಮಾರು ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯಿತು ಇವತ್ತು ಈ ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ವು. ನಾಳೆ ಕಾರ್ಯಕ್ರಮ ಕೂಡ ರಾಮದುರ್ಗ ತಾಲೂಕಿನ ಜನತೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತ ಆಮೇಲೆ ಎಲ್ಲರೂ ಕೇಳ್ಕೊಳ್ತೀವಿ.
ಸರ್, ನಾಳೆ ಕಾರ್ಯಕ್ರಮಕ್ಕೆ ಯಾರೆಲ್ಲ ಆಗಮಿಸುತ್ತಿದ್ದಾರೆ?
ಈ ಕಾರ್ಯಕ್ರಮಕ್ಕೆ ಧ್ವಜಾರೋಹಣವನ್ನು ನಮ್ಮ ಸರ್ಕಾರದ ಮುಖ್ಯ ಸಚೇತಕರು ಮತ್ತು ಶಾಸಕರಾಗಿರುವಂಥ ಶ್ರೀಯುತ ಅಶೋಕ್ ಪಟ್ಟಣ್ ಸಾಹೇಬರು ಆಗ- ಆಗಮಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ಬರು ಅತಿಥಿಯಾಗಿ ಹೊಸ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿರುವಂಥ ಮಲ್ಲಣ್ಣ ಯಾದವ್ ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ಇನ್ನುಳಿದ ಸ್ವಲ್ಪ ಕವಿಗಳು ಮತ್ತು ಫ್ಯಾಕ್ಟರಿಯ ನಿರ್ದೇಶಕರುಗಳು ಆಗಮಿಸ್ತಾ ಇದ್ದಾರೆ.
ಓಕೆ.